ಹಾಯ್ ಫ್ರೆಂಡ್ಸ್, ನಾನಿವಾಗ V neck chudidhar with placket ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ತುಂಬ ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಇದನ್ನು ಒಂದು ಸಲ ಸ್ಟಿಚ್ ಮಾಡಿ ನೋಡಿ, ನೀವು ಆರಾಮಾಗಿ ಎಷ್ಟು ಬೇಕಾದರೂ ಸ್ಟಿಚ್ ಮಾಡ್ಕೊಳ್ಬೋದು. ಈಸಿ ಮೆಥಡಲ್ಲಿದೆ. ಬೇರೆ ಕಾಲರ್ ನೆಕ್ಗಳಿಗಿಂತ ಈ ಒಂದು ಕಾಲರ್ ನೆಕ್ ತುಂಬ ಈಸಿ ಇದೆ ಮತ್ತು ಟ್ರೆಂಡಿಂಗ್ ಕೂಡ ಇದೆ. ಈ ಒಂದು ಚೂಡಿದಾರ್ ಕಟ್ಟಿಂಗ್ ಯಾವ ರೀತಿ ಮಾಡಬೇಕಂದ್ರೆ, ಚೂಡಿದಾರ್ ಕಟ್ಟಿಂಗ್ ನಾನು ಆಲ್ರೆಡಿ ವೀಡಿಯೋಸ್ ಎಲ್ಲ ಮಾಡಿದ್ದೀನಿ, ತುಂಬ ಹಳೆ ವೀಡಿಯೋಸಲ್ಲಿ ಚೂಡಿದಾರ್ ಕಟ್ಟಿಂಗ್ ಎಲ್ಲ ಹೇಳ್ಕೊಟ್ಟಿದ್ದೀನಿ. ಈ ಒಂದು ವಿ ನೆಕ್ಗೆ ನಾವು ಕಾಲರ್ ನೆಕ್ ಚೂಡಿದಾರ್ ಯಾವ ರೀತಿ ಕಟ್ ಮಾಡ್ಕೊಳ್ತೀವೋ ಆ ಒಂದು ಮೆಥಡಲ್ಲಿ ನಾವು ಡ್ರಾಯಿಂಗ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೊಳ್ಬೇಕು. ಮೊದಲಿಗೆ ನಾವು ಲೈನಿಂಗ್ ಮೇಲೆ ಈ ರೀತಿ ಕಟ್ಟಿಂಗ್ ಮಾಡ್ಕೊಳ್ಬೇಕು, ಆಮೇಲೆ ಮೇನ್ ಕ್ಲಾತ್ನ ಅಟ್ಯಾಚ್ ಮಾಡ್ಕೊಳ್ಬೇಕು. ನಾನಿವಾಗ ನೆಕ್ ವಿಡ್ತು ಮತ್ತು ಡೀಪು ಎಷ್ಟು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಅದು ಮೇಯ್ನ್ ನಮಗೆ ವಿ ನೆಕ್ಗೆ ಏನು ಬೇಕು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. 3.5 ಇಂಚ್ ನೆಕ್ ವಿಡ್ತ್ನ ತಗೊಳ್ಳಿ. ಈ ಒಂದು ನೀವು v neck chudidhar ಕಟ್ಟಿಂಗಿಗೆ 3.5 ಇಂಚು ನೆಕ್ ವಿಡ್ತ್ ತೊಗೊಳ್ಳಿ. ಡೀಪ್ ನಿಮ್ಗೆ ಇಷ್ಟ ಎಷ್ಟು ಬರುತ್ತೋ ಅಷ್ಟು ತೊಗೊಳ್ಳಿ, ನಿಮ್ಗೆ ಎಷ್ಟು ಬೇಕಾಗನ್ಸುತ್ತೆ ಅಷ್ಟಕ್ಕೆ. ನಾನೀಗ 10 ಇಂಚ್ ತೊಗೊಂಡಿದ್ದೀನಿ. ಸೊ ಇದು ಕವರ್ ಆಗುತ್ತೆ, ನಾವು ಪ್ಲ್ಯಾಕೆಟ್ನ ಅಟ್ಯಾಚ್ ಮಾಡಿದ್ಮೇಲೆ 2 ಇಂಚ್ ಕಡಿಮೆ ಆಗುತ್ತೆ. ಬ್ಯಾಕ್ ಸೈಡು ನಾವೇನು ಡೀಪ್ ತೊಗೊಳ್ಳೋದಿಲ್ಲ, ಒಂದು ಹಾಫ್ ಇಂಚ್ ಅಷ್ಟೇ ಕರ್ವ್ ತೊಗೊಳ್ಬೇಕು. ಮತ್ತು ಇಲ್ಲಿ ನೋಡಿ ಈ ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ಕಾರ್ನರ್ಸಲ್ಲಿ ಈ ರೀತಿ ನ್ಯಾಚ್ ಹಾಕೋಬೇಕು. ಮತ್ತು ಶೋಲ್ಡರ್ನ ಅಟ್ಯಾಚ್ ಮಾಡಿದ್ಮೇಲೆ ನಮಗೆ ಕಾಲರ್ ಎಷ್ಟು ಬೇಕಾಗುತ್ತೆ ಲೆಂತ್ ಈ ರೀತಿ ಮೆಜರ್ಮೆಂಟ್ ಮಾಡ್ಕೊಳ್ಬೇಕು. ಶೋಲ್ಡರ್ ಬಿಟ್ಟು ಈ ಒಂದು ಶೇಪನ್ನು ನಾವು ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. ಏಕೆಂದರೆ ಪ್ಲ್ಯಾಕೆಟ್ ಎಷ್ಟು ಲೆಂತ್ ಬೇಕಂತ 2 ಇಂಚ್ ಎಕ್ಸ್ಟ್ರಾ ಬಿಟ್ಟು ನಾವು ಇದನ್ನು ಮೆಜರ್ಮೆಂಟ್ ಮಾಡ್ಕೊಳ್ಬೇಕು. ಯಾಕೆಂದರೆ 2 ಇಂಚ್ ಎಕ್ಸ್ಟ್ರಾ ಒಳಗಡೆ ಹೋಗುತ್ತೆ ಎರಡು ಸೈಡು. ಸೊ 4 ಇಂಚ್ನ ನಾವು ಎಕ್ಸ್ಟ್ರಾ ತೊಗೊಳ್ಬೇಕು. ಟೋಟಲ್ ಎಷ್ಟಾಗುತ್ತೆ ಅಂತ ನಾನು ನೋಡ್ಕೊಳ್ತಾ ಇದ್ದೀನಿ. ಫ್ರಂಟ್ ಮತ್ತು ಬ್ಯಾಕಲ್ಲಿ ಟೋಟಲಾಗಿ ನಮಗೆ ಪ್ಲ್ಯಾಕೆಟ್ ಎಷ್ಟು ಲೆಂತ್ ಬೇಕು ಅಂತ ನೋಡಿಕೊಂಡು 4 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ಅದು ಎಕ್ಸ್ಟ್ರಾ ಫೋಲ್ಡಿಂಗಿಗೆ ಹೋಗುತ್ತೆ. ನಿಮಗೆ ಸ್ಟಿಚ್ ಮಾಡೋವಾಗ ನಾನು ತೋರಿಸ್ತೀನಿ. ಈಗ ನಾನು ಸೇಮ್ ಕ್ಲಾತಲ್ಲಿ ಅದನ್ನು ರೆಡಿ ಮಾಡಿಕೊಡ್ತಾ ಇದ್ದೀನಿ. ಈ ಕ್ಲಾತು ಅಷ್ಟು ಲೆಂತ್ ಇಲ್ಲ, ಸೊ ನಾವೇನು ಮಾಡಬೇಕಂದ್ರೆ ಅಟ್ಯಾಚ್ ಮಾಡ್ಕೊಳ್ಬೇಕಷ್ಟೆ. ಸೆಂಟ್ರಲ್ಲೇ ಅಟ್ಯಾಚ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಫೋಲ್ಡಿಂಗಲ್ಲಿ ನಮಗೆ ಎಷ್ಟು ರೆಡಿ ಎಷ್ಟು ಬೇಕು ಅದಕ್ಕಿಂತ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ರೆಡಿ ಎಷ್ಟು ಬೇಕು ಪ್ಲ್ಯಾಕೆಟ್ ನಿಮಗೆ ಅಥವಾ ಕಾಲರ್ ಎಷ್ಟು ಬೇಕು ಅದನ್ನು ನೋಡಿಕೊಂಡು ಮಾಡ್ಕೊಳ್ಬೇಕು. ನಾನಿಲ್ಲಿ 2 ಇಂಚ್ ತೊಗೊಳ್ತಾ ಇದ್ದೀನಿ. ಹಾಫ್ ಇಂಚ್ ನಮಗೆ ಸ್ಟಿಚಿಂಗ್ ಹೋಗುತ್ತೆ. ಸೊ 1.5 ಇಂಚ್ ಪ್ಲ್ಯಾಕೆಟು ರೆಡಿ ಆಗುತ್ತೆ ಫೋಲ್ಡಿಂಗಲ್ಲಿ, ವಿತ್ ಫೋಲ್ಡರ್ ಹೇಳ್ತಾ ಇರೋದು. ಇಲ್ಲಾಂದರೆ 4 ಇಂಚ್ ತೊಗೊಳ್ಬೇಕಾಗುತ್ತೆ. ನಾನು ಲೆಂತ್ ನೋಡಿಕೊಂಡು ಟೋಟಲ್ ಎಷ್ಟು ಬೇಕು ನೋಡಿಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ಎರಡನ್ನೂ ಅಟ್ಯಾಚ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚ್ನ ಹಾಕ್ಕೊಳ್ತೀನಿ. ತುಂಬ ಈಸಿಯಾಗಿ ಇದನ್ನು ಸ್ಟಿಚ್ ಮಾಡ್ಬೋದು. ಎಕ್ಸ್ಟ್ರಾಸ್ ಏನಿದೆ ಅದನ್ನೆಲ್ಲ ಕಟ್ ಮಾಡಿಕೊಂಡು ಸ್ಟ್ರೈಟಾಗಿ ಈ ರೀತಿ ನೋಡ್ಕೊಳ್ಳಿ. ಇದೆಲ್ಲ ಆಯಿತು. ಈಗ ನಾವು ಫ್ರಂಟು ಬ್ಯಾಕು ಮತ್ತು ಫ್ರಂಟು ಮತ್ತು ಬ್ಯಾಕ್ನ ಎರಡನ್ನೂ ಅಟ್ಯಾಚ್ ಮಾಡ್ಕೋಬೇಕು ಶೋಲ್ಡರ್ ಹತ್ರ. ಪ್ಲ್ಯಾಕೆಟ್ ರೆಡಿಯಾಗಿದೆ.
ತುಂಬ ಈಸಿ ಇದೆ ಫ್ರೆಂಡ್ಸ್. ಏನು ಪ್ಲ್ಯಾಕೆಟ್ ಸ್ಟಿಚ್ ಮಾಡೋದು ತುಂಬ ಕಷ್ಟ ಅಂತ ಅಂದ್ಕೊಳ್ತಾರೆ. ಈ ಒಂದು ವಿಡಿಯೋನ ನೋಡಿದ್ಮೇಲೆ ನಿಮಗೆ ಅನಿಸುತ್ತೆ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಶೋಲ್ಡರ್ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಶೋಲ್ಡರ್ ಅಟ್ಯಾಚ್ ಆಯಿತು. ಇವಾಗ ನಾವು ನೋಡಿ ಇದನ್ನು ಒಂದು ಕ್ಲಾತ್ ರೆಡಿ ಮಾಡ್ಕೊಂಡಿದ್ದೀವಲ್ಲ ಪ್ಲ್ಯಾಕೆಟು, ಅದನ್ನು ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಬೇಕು ಅಂತ ತೋರಿಸ್ತೀನಿ ನೋಡಿ. ಫ್ರಂಟ್ ಸೈಡಿಂದ ನಾವು ಅಟ್ಯಾಚ್ ಮಾಡ್ಕೊಂಡು ಬರಬೇಕು. ಫ್ರಂಟಲ್ಲಿ 2 ಇಂಚ್ ಎಕ್ಸ್ಟ್ರಾ ಕ್ಲಾತ್ನ ಬಿಟ್ಟು ನಾವು ಸ್ಟಾರ್ಟ್ ಮಾಡಬೇಕು, ಅದು ಒಳಗಡೆ ಹೋಗುತ್ತೆ. ಸೊ ನೋಡಿ, ನಾನು ಅಲ್ಲಿ ಕಾರ್ನರ್ಸಲ್ಲಿ ಈ ರೀತಿ ಸ್ನ್ಯಾಚ್ ಹಾಕ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆ ಅಲ್ವಾ? ಅಲ್ಲಿಂದ ನಾವು ಅಟ್ಯಾಚ್ ಮಾಡ್ಕೊಳ್ಬೇಕು. ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟು ನಾವು ಅದನ್ನು ಸುತ್ತ ಸ್ಟಿಚ್ ಮಾಡ್ಕೊಳ್ಬೇಕು. ಎರಡು ಸೈಡ್ 2 ಇಂಚ್ ಎಕ್ಸ್ಟ್ರಾ ಕ್ಲಾತ್ನ ಬಿಟ್ಕೊಂಡಿದ್ದೀನಿ. ಈ ಒಂದು ಕಾಲರ್ ನೆಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಟ್ರೆಂಡಿಂಗ್ ಕೂಡ ಆಗಿದೆ. ಫ್ರೆಂಡ್ಸ್, ನಾನು ವೀಡಿಯೋಸ್ ಎಲ್ಲ ಮಾಡಿ ತುಂಬ ದಿನಗಳೇ ಆಗೋಗಿತ್ತು. ನಾನು ಮತ್ತೆ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಒಂದೊಂದು ನಿಮಗೆ ಅರ್ಥ ಆಗೋದಿಲ್ಲ ಸ್ಕಿಪ್ ಮಾಡಿ ನೋಡೋದ್ರಿಂದ. ನೋಡಿ, ನಾನಿವಾಗ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸೇಮ್ ಕಲರ್ ಇರೋದ್ರಿಂದ ನಿಮಗೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಂತ ಅನಿಸುತ್ತೆ. ನಾನು ಸುತ್ತ ಕಾಲರ್ನ ಯಾವ ರೀತಿ ಬ್ಯಾಕು ಮತ್ತು ಫ್ರಂಟಲ್ಲಿ ಸೇಮ್ ಒಂದೇ ಪೀಸ್ನ ಅಟ್ಯಾಚ್ ಮಾಡಿಕೊಂಡು ಬರ್ತಾಯಿದ್ದೀನಿ. ನೋಡಿ, ಇವಾಗ ಫ್ರಂಟ್ ಸೈಡ್ಗೆ ಮತ್ತೆ ಬಂದಿದ್ದೀನಿ. ಈವನ್ನಾಗಿ ನಾವು ಅಟ್ಯಾಚ್ ಮಾಡ್ಕೊಂಡು ಬರಬೇಕು. ಇದಾದಮೇಲೆ ನೋಡಿ, ಅದೇ ಅಲ್ಲೇ ಬಂದು ಸ್ಟಿಚ್ನ ಸ್ಟಾಪ್ ಮಾಡಬೇಕು. ಮತ್ತು ಆ ಒಂದು ಪ್ಲ್ಯಾಕೆಟ್ನ ಒಳಗಡೆ ಇನ್ಸೈಡ್ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಒಂದ್ರ ಮೇಲೆ ಒಂದು ಕುತ್ಕೊಳ್ಳೋ ಥರ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆ ಇದ್ದಂಥ ಕ್ಲಾತ್ನ ಈ ರೀತಿ ಸ್ಟಿಚ್ ಹಾಕ್ಕೊಳ್ಬೇಕು. ಮತ್ತು ಈ ರೀತಿ ತಿರುಗಿಸ್ಕೊಂಡು ನಾವೇನು ಸ್ಟಿಚ್ ಮಾಡಿದ್ದೀವಿ ಒಳಗಡೆ ಸ್ಟಿಚಿಂಗ್ ಮಾರ್ಜಿನ್ ಏನಿದೆ ಅದನ್ನು ಒಳಗಡೆ ಈ ರೀತಿ ತಳ್ಳಿಬಿಟ್ಟು ಈ ರೀತಿ ಅದ್ರ ಮೇಲೆ ಕಿನಾರಿ ಸ್ಟಿಚ್ನ ಹಾಕ್ಕೊಳ್ಬೇಕು. ನೋಡಿ, ರೆಡಿಯಾಗಿದೆ. ನಾನಿವಾಗ ಇನ್ಸೈಡ್ ಇನ್ನೊಂದು ಪೀಸ್ನ ಕೊಡ್ತಾ ಇದ್ದೀನಿ. ನಿಮಗೆ ಇದು ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಹಾಕ್ಕೊಳ್ಬೋದು, ಅದು ಕೂಡ ಲುಕ್ ಇರುತ್ತೆ. ನಾನು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಈ ಒಂದು ಮರೂನ್ ಕಲರ್ ಕ್ಲಾತ್ನ ಈ ರೀತಿ ಕೊಡ್ತಾ ಇದ್ದೀನಿ. ಒಂದು ಸೈಡ್ ಮಾತ್ರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಫುಲ್ ಎಲ್ಲ ಸೈಡು ನಾನು ಸ್ಟಿಚ್ ಮಾಡ್ತಾಯಿಲ್ಲ, ಯಾಕೆಂದರೆ ನಾನು ಇದನ್ನು ಓವರ್ಲಾಕ್ ಮಾಡ್ತೀನಿ. ಈ ರೀತಿ ಇಟ್ಕೊಂಡು ನಿಮಗೆ ಡೀಪ್ ಎಷ್ಟು ಬೇಕು ನೋಡಿಕೊಂಡು ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ. ನಾನು 10 ಇಂಚ್ ಡೀಪ್ ಕಟ್ ಮಾಡ್ಕೊಂಡಿದ್ದೆ. ಈ ಪ್ಲ್ಯಾಕೆಟ್ನ ಅಟ್ಯಾಚ್ ಮಾಡಿದ್ಮೇಲೆ 8 ಇಂಚ್ ಆಯಿತು. ಈಗ ನಾನು ಮತ್ತೆ ಇನ್ಸೈಡ್ ಇದನ್ನು ಅಟ್ಯಾಚ್ ಮಾಡಿದ್ಮೇಲೆ 6 ಇಂಚ್ ಆಗುತ್ತೆ.
ವಿ ನೆಕ್ಗೆ ಯಾವಾಗಲೂ ಡೀಪ್ ಜಾಸ್ತಿನೇ ಇಟ್ಕೊಂಡ್ರೆ ಲುಕ್ ಕಾಣಿಸುತ್ತೆ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಅದು ವಿ ನೆಕ್ ಇರೋದ್ರಿಂದ ಬ್ರಾಡ್ ಇರೋದಿಲ್ಲ. ಸೊ ಇದನ್ನು ಹಾಗೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಮೇಲೆ ನಾವು ಅಟ್ಯಾಚ್ ಮಾಡೋದಕ್ಕೆ ಒಂದು ಕಾರ್ನರಲ್ಲಿ ಸ್ಟಿಚಿಂಗ್ನ ಹಾಕ್ಕೊಳ್ತೀನಿ ಎಡ್ಜಲ್ಲಿ. ನೋಡಿ, 6 ಇಂಚ್ ಇದೆ. ಅಂದರೆ ನಾನು ಕ್ರಾಸಾಗಿ ಮೆಜರ್ಮೆಂಟ್ ಮಾಡಿ ಹೇಳ್ತಾ ಇದ್ದೀನಿ, ಸ್ಟ್ರೈಟಾಗಿ ಇಟ್ಕೊಂಡ್ರೆ ಇನ್ನೂ ಕಡಿಮೆ ಬರುತ್ತೆ. ನೋಡಿ ಫ್ರೆಂಡ್ಸ್, ತುಂಬ ಈಸಿಯಾಗಿ ಇದನ್ನು ಸ್ಟಿಚ್ ಮಾಡ್ಕೊಳ್ಬೋದು. ಬೇರೆ ಕಾಲರ್ ನೆಕ್ಗಿಂತ ಇದು ತುಂಬಾ ಹೇಳ್ಬೇಕಂದ್ರೆ ಈಸಿನೇ ಇದೆ. ನೋಡಿ, ಇದಾಯಿತು. ನಾವಿವಾಗ ಏನು ಮಾಡಬೇಕಂತ ಹೇಳಿದ್ರೆ, ಅಷ್ಟಕ್ಕೆ ನಾವು ಬಿಟ್ಬಿಡೋಕ್ಕಾಗಲ್ಲ, ಅದನ್ನು ಫಿನಿಶಿಂಗ್ ಕೊಡಬೇಕಂತಂದರೆ ಇನ್ಸೈಡ್ ನಾವು ಅದೆಲ್ಲ ಓವರ್ಲಾಕ್ ಮಾಡಬೇಕು. ನೋಡಿ, ಇಲ್ಲೇನಿದೆ ಇದೆಲ್ಲ ಎಕ್ಸ್ಟ್ರಾ ಇದೆ, ಅದನ್ನೆಲ್ಲ ಕಟ್ ಮಾಡಿ ಈ ರೀತಿ ಕ್ಲಾತ್ನ ಹಾಗೆ ಬಿಡಬಾರ್ದು. ಅದಕ್ಕೊಂದು ಫಿನಿಶಿಂಗ್ ಕೊಡಬೇಕಂದ್ರೆ ಓವರ್ಲಾಕ್ ಮಾಡಬೇಕು. ಈ ಥರ ಓವರ್ಲಾಕ್ ಮಾಡಿಕೊಂಡ್ರೆ ಇದು ಮುಗೀತು. ಎಮ್ಮಿಂಗ್ ಮಾಡೋ ಅವಶ್ಯಕತೆ ಇಲ್ಲ. Thank you.